ಗೌರಿಬಿದನೂರು ತಾಲೂಕಿನ ಡಿ.ಪಾಳ್ಯ ಹೋಬಳಿಯ ಗೊಲ್ಲರ ಕಾಲೋನಿಯ 46 ವರ್ಷ ವಯಸ್ಸುಳ್ಳ ಪ್ರಮೀಳಮ್ಮ ಎಂಬುವರು ಗುರುವಾರ ರಾತ್ರಿ ಅನುಮಾನಾಸ್ಪದವಾಗಿ ಶವವಾಗಿ ಪತ್ತೆಯಾಗಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಮೂಡಿದೆ. ಇನ್ನು ಮೃತಪಟ್ಟ ಪ್ರಮೀಳಮ್ಮ ಅವರ ಮಗ ಮೋಹನ್ ಮಾತನಾಡಿ, ಗುರುವಾರ ಸಂಜೆ ಸುಮಾರು 6 ಗಂಟೆ ಸಮಯದಲ್ಲಿ ನಮ್ಮ ತಾಯಿ ಹೊಲದ ಬಳಿ ಹೋಗಿದ್ದರು. ಮತ್ತೆ 7 ಗಂಟೆಯಾದರೂ ಮನೆಗೆ ಬರದ ಕಾರಣ ನಮ್ಮ ಮನೆಯವರು ಹೋದಾಗ ಈ ರೀತಿ ಶವವಾಗಿ ಪತ್ತೆಯಾಗಿದ್ದರು. ಗ್ರಾಮಸ್ಥರು ಎಲ್ಲ ನೋಡಿದ ಮೇಲೆ ಚಿರತೆ ದಾಳಿ ಎಂದು ಹೇಳಿದರು. ಆದರೆ ಶವ ಇದ್ದ ಸ್ಥಿತಿಯನ್ನು ಗಮನಿಸಿದರೆ ಯಾರೋ ಕೊಲೆ ಮಾಡಿರುವ ಹಾಗೆ ಕಾಣುತ್ತಿದೆ ಎಂದು ಮೃತಪಟ್ಟ ಪ್ರಮೀಳಮ್ಮ ಅವರ ಮಗ ಮೋಹನ್ ಎಂಬುವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಷಯ ತಿಳಿದ ತಕ್ಷಣ ಮಂಚೇನಹಳ್ಳಿ ಪೊಲೀಸರು ಹಾಗೂ ಶುಕ್ರವಾರ ಬೆಳಗ್ಗೆ ಎಸ್ಪಿ ಕುಶಾಲ್ ಚೌಕ್ಸಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಶಶಿಕಿರಣ್, ಮಂಚೇನಹಳ್ಳಿ.
CBCID.
ఏడు చెప్తారులే, ఇంత ఈడ్చుకొని పోయేదానికి పాపం చూడ.
చూడు.
చూడ.
అవును. అట్లే ఇడుచుకుంటే వాడెవడు గూగుల్ దగ్గర వాడు అట్లే.
ನಿನ್ನೆ ಸಂಜೆ 6 ಗಂಟೆ ಹೋಗಿದ್ರು ಹೊಲ್ದ ಹತ್ರ ಸೌದೆ ತೊಗೊಂಡು ಬರೋಕ್ಕೆ. ಅಲ್ಲಿಗೆ ಹೋಗೋರೆ, ಮತ್ತು ಅಲ್ಲಿ ಸೌದೆ ತೊಗೊಳಕ್ಕೆ ಹೋಗೋರೆ 6:30 7 ಗಂಟೆ ಆಗೋಗಿದೆ. ನಮ್ಮ ಮನೆಯಲ್ಲಿ ನಮ್ಮ ಹಾಲು ಕರಿಯಕ್ಕೆ ಹೋಗೋರೆ. ಹಾಲು ಕರೆದು ಬಂದವ್ರೆ, ಇಲ್ಲಿ ಮನೆ ಬೀಗ ಹಾಕೊಂಡು ಹೊರ್ಟೋಗ್ಬಿಟ್ಟವ್ರೆ. ಬೀಗ ಹಾಕ್ಬಿಟ್ಟು ಹೊರ್ಟೋಗ್ಬಿಟ್ಟಾರೆ. ಹುಡ್ಕೊಂಡು ಬರೋಕ್ಕೆ ಹೋಗಿದ್ರೆ ಇಲ್ಲಿ ನಮ್ಮ ದೊಡ್ಡಮ್ಮ ನೋಡೋರೆ. ಅಲ್ಲಿ ಹೋಗೋರು ಬಣವೆ ಹತ್ರ ಹೋಗೋರು ಅಂತ ಹೇಳೋರು ನಮ್ಮ ದೊಡ್ಡಮ್ಮ. ಈ ಥರ ಎಲ್ಲ ಮನೆಗೆಲ್ಲ ನೋಡ್ಬಿಟ್ಟು ಅಲ್ಲಿ ಹೋಗೋರೆ.
ಜೋರಾಗಿ ಹೇಳಿ ಸರ್.
ಹಾಂ, ಅಲ್ಲಿ ನೋಡೋಕೆ ಹೋಗಿದ್ರೆ ಅಲ್ಲಿ ಅಷ್ಟೊತ್ತಿಗೆ ಎಲ್ಲ ಇದಾಗ್ಬಿಟ್ಟಿತ್ತು. ಎಲ್ಲ ಬ್ಲಡ್ಡೆಲ್ಲ ಬಿದ್ದುಬಿಟ್ಟು ಎಲ್ಲ ಏನೋ ಏನು ಕಿತ್ತ ಏನು ಇದೇನೋ ಮರ್ಡ್ರೆ ಆಗೈತೆ ಗೊತ್ತಿಲ್ಲ, ಇಲ್ಲ ಅಂದ್ರೆ ಏನೋ ಆಗೈತೆ ಅಂತ ಗೊತ್ತಿಲ್ಲ ಕರೆಕ್ಟಾಗಿ.
ನಿಮ್ಮ ತಾಯಿ ಹೆಸರು?
ಪ್ರಮೀಳಮ್ಮ.
ಪ್ರಮೀಳಮ್ಮ. ಈಗ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ?
ಇಲ್ಲಿ ಚಿಕ್ಕಬಳ್ಳಾಪುರ ಹಾಸ್ಪಿಟ್ಲಲ್ಲಿದ್ದಾರೆ.
ಕರ್ಕೊಂಡು ಹೋಗಿದ್ದಾರೆ.
ಹಾಂ, ಮೋಸ್ಟ್ಲಿ ಏನಾನ ಕರಡಿನೇ ಮಾಡಿರ್ಬೋದು, ಹೇಳೋಕ್ಕಾಗಲ್ಲ. ನಮ್ಮ ಇಲ್ಲ, ತಲೆಗೆಲ್ಲ ಏಟ್ ತಗಲೈತೆ, ಎಲ್ಲ ಕಿತ್ಕೊಂಡೈತೆ, ಏನಂತ ಗೊತ್ತಿಲ್ಲ.
ನಿಮ್ಮ ಹೆಸರು?
ಮೋಹನ್ ಕುಮಾರ್.
ಅವ್ರ ವಯಸ್ಸು ಎಷ್ಟಿರ್ಬೋದು?
43.